ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ನಾಳಿನ ಪ್ರೋಮೋ ಏನೇನಿದೆ ನೋಡೋಣ ಬನ್ನಿ. ಇಲ್ಲಿ ರಾಮ್ ಮತ್ತು ಅಶೋಕ್ ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗೋ ಸಮಯಕ್ಕೆ ಭಾರ್ಗವಿ ಅಲ್ಲಿಗೆ ಬರ್ತಾಳೆ. ಏನು ರಾಮ್, ಎಲ್ಲಿಗೆ ಹೊರಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಚಿಕ್ಕಿ, ಅದು ನಾವು ಸಿ ಸಿಹಿ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾನೆ ರಾಮ್. ಈಗ ಯಾಕಪ್ಪ ಅಲ್ಲಿಗೆ ಅಂತ ಭಾರ್ಗವಿ ಕೇಳ್ತಾಳೆ. ಆಗ ರಾಮ್ ಪೂರ್ತಿ ವಿಷಯ ಹೇಳಬೇಕಂತ ಬಾಯಿ ತೆಗೆದು ಹೇಳ್ತಿರುವಾಗ ಅಶೋಕ್ ಅವನನ್ನು ತಡೀತಾನೆ. ಆಗ ಅಶೋಕ್ ತಾನೇ ಹೇಳ್ತಾನೆ, ಇಲ್ಲ ಚಿಕ್ಕಿ, ನಾವು ಸಿ ಸಿಹಿ ಟೀಚರ್ ಕಾಲ್ ಮಾಡಿದ್ರು, ಒಂದಷ್ಟು ವಸ್ತುಗಳು ಸಿಹಿ ವಸ್ತುಗಳು ಅಲ್ಲೇ ಉಳ್ದಿ ಉಳಿದಿದೆ ಅಂತೆ, ಅವ್ನು ತೊಗೊಂಡು ಹೋಗೋದಕ್ಕೆ ಬನ್ನಿ ಅಂತ ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ ಅಂತ ಇಲ್ಲಿ ಅಶೋಕ್ ಹೇಳ್ತಾನೆ. ಆ ನಂತರ ಇಲ್ಲಿ ವಾಪಸ್ ಹೊರಗಡೆ ಬಂದು ರಾಮ್ ಯಾಕೋ ಸುಳ್ಳು ಹೇಳಿದ್ದೆ, ನಿಜ ಹೇಳ್ಬೋದಿತ್ತಲ್ಲ ಅಂತ ರಾಮ್ ಅಶೋಕ್ ಕೇಳ್ತಾನೆ. ಇಲ್ಲ ಬೇಡ, ಈಗೇನು ಇಷ್ಟು ನಿಜ ಹೇಳೋದು ಬೇಡ, ಅವರು ಮತ್ತೆ ನಾವು ಸೀನ್ ಕರ್ಕೊಂಬರ್ತಂದು ಹೋಪ್ ಇಟ್ಕೋತಾರೆ, ಮತ್ತೆ ಅವ್ರಿಗೆ ಅದು ಕರೆ ನಿಜ ಆಗಲಿಲ್ಲ ಅಂದರೆ ಮತ್ತೆ ನೋವು ಪಡ್ತಾರೆ, ಅದಕ್ಕೆ ನಾವು ಸಿಹಿ ಥರ ಇರೋ ಮಗುನ ಕರ್ಕೊಂಡು ಬಂದೇ ಅವ್ರ ಹತ್ರ ಹೇಳೋಣ ಅಂತ ಹೇಳ್ತಾನೆ ಅಶೋಕ್. ಆಯಿತು ಮಗ, ನೀ ಹೇಳಿದಾಗೆ ಆಗಲಿ ಅಂತಾನೆ. ಇಲ್ಲಿ ರಾಮ್ ಕೈಯಲ್ಲಿ ಸಿಹಿ ಥರ ಇರೋ ಮಗು ಫೋಟೋ, ಸ್ಕೂಲಲ್ಲಿ ಒಂದಷ್ಟು ಮಕ್ಕಳ ಫೋಟೋ ಕೊಟ್ಟಿರ್ತಾರೆ ಅವತ್ತು ಡ್ಯಾನ್ಸ್ ಮಾಡಿದ್ದು. ಆ ಫೋಟೋ ಹಿಡ್ಕೊಂಡು ಸಿಹಿ ಎಲ್ಲಿದ್ದಾಳೆ, ಸಿಹಿ ಎಲ್ಲಿದ್ದಾಳೆ ಅಂತ ಹುಡುಕ್ತಾ ಎಲ್ಲ ಸ್ಲಮ್ ಏರಿಯಾ ಹುಡುಕ್ತಿರ್ತಾರೆ. ಈ ಕಡೆ ಅದು ಸಿಹಿಗೆ ಗೊತ್ತಾಗಿರುತ್ತೆ ನಮ್ಮ ಪಪ್ಪ ಸಿಹಿ ಸುಬ್ಬಿನ ಹುಡುಕ್ತಾ ಇದ್ದಾರೆ ಅಂತ. ಅಷ್ಟರಲ್ಲಿ ಸುಬ್ಬಿ ಹತ್ರ ಸಿಹಿ ಹೋಗಿ ನಿನಗೊಂದು ಸರ್ಪ್ರೈಸ್ ಇದೆ ಬಾ ನನ್ನ ಜೊತೆ ಅಂತ ಹೇಳಿ ಸಿಹಿ ಸುಬ್ಬಿಯನ್ನು ಕರ್ಕೊಂಡು ಹೊರಗಡೆ ಬಂದಿರ್ತಾಳೆ. ಆಗ ಶ್ರೀರಾಮ್ ದೇಸಾಯಿ ಆ ಸುಬ್ಬಿನ ಹುಡ್ಕೋದ್ನೆಲ್ಲ ಸುಬ್ಬಿ ನೋಡ್ತಾಳೆ. ರಾಮ್ ಕಣ್ಣೆದುರಿಗೇನೆ ಸುಬ್ಬಿ ಬರ್ತಿರ್ತಾಳೆ. ಸುಬ್ಬಿಗೂ ಆಶ್ಚರ್ಯವಾಗುತ್ತೆ, ರಾಮಿಗೂ ಆಶ್ಚರ್ಯವಾಗತ್ತೆ. ಈಗ ಸುಬ್ಬಿಗೆ ಶ್ರೀರಾಮ್ ದೇಸಾಯಿ ಅಂದರೆ ಆಗೋದಿಲ್ಲ, ನಿಮ್ಮಪ್ಪ ಅವ್ನು ಕಂಡ್ರೆ ನಂಗೆ ಆಗೋಲ್ಲ, ನನಗೆ ಅವನ ಮೇಲೆ ದ್ವೇಷ ಅಂತ ಮಾತಾಡ್ತಿರ್ತಾಳೆ ಸುಬ್ಬಿ. ಈಗ ಶ್ರೀರಾಮ್ ದೇಸಾಯಿ ನೋಡಿ ಶ್ರೀರಾಮ್ ಹೇಳಿದ್ದಕ್ಕೆ ಸುಬ್ಬಿ ಮನೆಗೆ ಬರೋದಕ್ಕೆ ಒಪ್ಕೋತಾಳ. ಸೀತಮ್ಮ ಅಂದರೆ ಪಂಚಪ್ರಾಣ, ನಾನು ಸೀತಮ್ಮನ ಮಗಳಾಗ್ತೀನಿ, ಆದರೆ ಆ ಮನೆಗೆ ಬರೋದಿಲ್ಲ, ಸೀತಮ್ಮನೇ ನಮ್ಮ ಮನೆಗೆ ಬರಲಿ ಅನ್ನೋ ರೀತಿ ಸುಬ್ಬಿ ಮಾತಾಡಿರ್ತಾಳೆ. ಈಗ ಶ್ರೀರಾಮ್ ದೇಸಾಯಿ ಆ ಸುಬ್ಬಿಯನ್ನು ಯಾವ ರೀತಿ ಒಪ್ಪಿಸ್ತಾನೆ, ಯಾವ ರೀತಿ ಹೇಳಿ ಮನೆಗೆ ಕರ್ಕೊಂಬರ್ತಾನೆ ಅನ್ನೋದೇ ಈ ಸೀರಿಯಲ್ನಲ್ಲಿ ಬರುವಂಥ ಮುಂದೆ ಕುತೂಹಲಕಾರಿ ಸಂಚಿಕೆಯಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.